ಹೌದು ನಾವು ಡೆಲ್ಲಿಗೆ ಬಂದಾಗೆಲ್ಲ ನಮ್ಮ ಟೆಂಪಲ್ ಕಾಂಗ್ರೆಸ್ ಅವ್ರನ್ನ ಭೇಟಿ ಮಾಡಿ ಮಾಡಿ ಒಂದು ಇನ್ವಿಟೇಷನ್ ಕೊಟ್ಟು ಬೆಂಗಳೂರಲ್ಲಿ ಭೂಮಿ ಪೂಜೆ ಮಾಡ್ತಾ ಇದೀವಿ ನೂರು ಕಚೇರಿ ಕಟ್ಟ ಕೆಲಸ ಮಾಡ್ಕೊಡ್ತಾ ಇದ್ದೀವಿ ಇದೆಲ್ಲ ಅವರು ಎಲ್ಲ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ ಅಂಬೋರ್ಗೆಲ್ಲ ಸೊ ಒಂದು ದಿನ ನನಗೆ ಟೈಮ್ ಕೊಟ್ಟು ಡೇಟ್ ಕೊಡಿ ಅಂತ ಹೇಳ್ಬಿಟ್ಟು ಯಾವತ್ತು ಡೇಟ್ ಕೊಡ್ತಾರ ಅವತ್ತು ಪೂಜೆ ಮಾಡಿ ಪಾರ್ಟಿ ಡೆವಲಪ್ಮೆಂಟ್ಸ್ ಬಗ್ಗೆ ಏನಾದ್ರು ಮಾತಾಡ್ತೀವಿ ಏನ್ ಮಾಡಿದೆ ಅವರಿಗೆಲ್ಲ ಕಂಪ್ಲೀಟ್ ಎಲ್ಲ ಗೊತ್ತಿದೆ ಸೊ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಮ್ಮ ಡಿಸ್ಟಿಕ್ ಮಿನಿಸ್ಟರ್ಗಳಿಗೆಲ್ಲ ಡೈರೆಕ್ಷನ್ಸ್ ಕೊಟ್ಟಿದೀವಿ ಅಂತ ಹೇಳಿದೀವಿ ಅವರೆಲ್ಲ ಈಗ ಇಪ್ಪತ್ತೇಳನೇ ಅಸೆಂಬ್ಲಿ ಮುಗಿದ ತಕ್ಷಣ ಎಲ್ಲಾ ಮಿನಿಸ್ಟರ್ ಕಂಪಲ್ಸರಿ ಎಲ್ಲಾ ಅಸೆಂಬ್ಲಿ ಸೆಗ್ಮೆಂಟ್ ವರ್ಕರ್ಸ್ ಮೀಟಿಂಗ್ ಮಾಡಬೇಕು ಅದೆಲ್ಲ ವಿತ್ ರಿಪೋರ್ಟ್ ವಿತ್ ಫೋಟೋಸ್ ಎಲ್ಲ ಕೊಡ್ಬೇಕು ಅಂತ ಹೇಳಿದ್ರೆ ಮತ್ತೆ ಇತ್ತೀಚೆಗೆ ಚರ್ಚೆ ಆದ ಅಧಿಕಾರ ಬದಲಾವಣೆ ಹಸ್ತಾಂತರ ಕೃಷಿ ಬದಲಾವಣೆ ಸುದ್ದಿ ಇಲ್ಲ ಏನಿಲ್ಲ ನಾವತ್ತು ಏನಾದ್ರು ಕೇಳಿದ್ರ ನಾವತ್ತ ಬಗ್ಗೆ ಯಾವ ವಿಚಾರನೂ ಮಾತಾಡಬೇಕಾಗುತ್ತೆ ಅಂದೇನು ಮುಂದಕ್ಕೆ ಎಲೆಕ್ಷನ್ಸ್ ಎಲ್ಲ ಜಲ್ದಿ ಮಾಡಿ ಅಂತ ಹೇಳಿದ್ದಾರೆ ಲೋಕಲ್ ಬಾಡಿ ಎಲೆಕ್ಷನ್ ಮಾಡ್ಬೇಕು ಅಂತ ಹೇಳಿ ಮಾಡ್ತೀವಿ ಎಲೆಕ್ಷನ್ ಜಲ್ದಿ ಮಾಡಿ ಬದಲಾವಣೆ ಬದಲಾವಣೆ ರಾಮನಗರ ಬದಲಾವಣೆ ಅದು ನಮ್ಮ ಸ್ಟೇಟ್ ಸಬ್ಜೆಕ್ಟ್ ಹೋಗಿ ಹೋಮ್ ಮಿನಿಸ್ಟರ್ಗೆಲ್ಲ ಹೋಗಿ ಕೆಲವರಲ್ಲ ಇಲ್ಲಿ ಮಿನಿಸ್ಟರ್ ಅಂದ್ರೆ ಕುಮಾರ್ ಸ್ವಾಮಿ ಅವರೆಲ್ಲ ಹೋಗಿ ಪ್ರಯತ್ನ ಪಟ್ಟೇನ ಬರ್ಸಿದ್ದಾರೆ ಎಲ್ಲಾ ಡಿಪಾರ್ಟ್ಮೆಂಟ್ ಅವರು ಪಾಸಿಟಿವ್ ಆಗಿ ಬಂದಿದ್ರು ಅವ್ರದೇನು ಕೇಳೋ ಅವಶ್ಯಕತೆ ಇಲ್ಲ ಸ್ಟೇಟ್ ಸಬ್ಜೆಕ್ಟ್ ಇದು ನಮಗೂ ಕಾನೂನು ಗೊತ್ತಿದೆ ಅದನ್ನ ಹೆಂಗ್ ಇಂಪ್ಲಿಮೆಂಟ್ ಮಾಡ್ಬೇಕು ಮಾಡ್ತೀವಿ ಒಳ್ಳೆ ಕಥೆ ಆಯ್ತಲ್ಲ ನೀವು ಹೆಸರು ಆಗಬೇಕಾದ್ರೆ ಒಂದು ಅಫಿಡವಿಟ್ ಮಾಡ್ಕೊಂಡು ಹೆಸರು ಬದಲಾವಣೆ ಮಾಡ್ಕೋಬಹುದಂತೆ ನಮ್ ಸ್ಟೇಟ್ ಸಬ್ಜೆಕ್ಟ್ ಅದು